ಕೋಪ ಹೋಗಿದ್ದಾರೆ.
ಕೋಪವಾಗಿದ್ದಾರೆ. ಓಕೆ, ಹೇಗಿದೆಯಾ ಅಮ್ಮ, ಚೆನ್ನಾಗಿದೆಯಾ ಅಂತ ಕೇಳಿ.
ఎట్లుండవు అమ్మక బాగు?
ಏನ್ ಹೇಳ್ತಾ ಇದ್ದಾರೆ?
ఎట్లుండవు, బాగుండవా?
ಓಕೆ, ಅವ್ರೇನ್ ಹೇಳ್ತಾ ಇದ್ದಾರೆ?
సచిన్ ఉండలేను కదమ్మా, మాట్లాడలేకపోతున్నాను. నిన్ను సిప్పయ్యకి ఇష్టం లేదట, నీ దగ్గరే ఉంటా, భోజనం తినాలా.
ಓಕೆ, ಅಮ್ಮ ಕೂಡ ಅಳ್ತಾ ಇದ್ದಾರಾ ಹೇಗೆ?
ಹೌದು, ನನ್ನ ಬಿಟ್ಟು ಹೋಗಲ್ಲ.
ಓಕೆ,
ಸಾಯುವಾಗ ಏನೇನೋ ಹೇಳ್ಬೇಕಿತ್ತು, ನೀನಿಲ್ದೆ ಸತ್ತೋದೆ.
ಯಾವಾಗ ಏನೇನೋ ಹೇಳ್ಬೇಕಿತ್ತು, ನೀನ್ ಇಲ್ದೆ ಸತ್ತು ಹೋದೆ. ಸರಿ, ಇವಾಗ
ಸತ್ತೋದೆ.
ಕರ್ದಿದೀವಲ್ಲ, ಹೇಳಕ್ ಹೇಳಿ, ಏಕ ಹೇಳಕ್ ಹೇಳಿ.
ఏమన్నా చెప్పేట్లుంటే చెప్పమ్మక్క. ಇದ್ದಾಗ್ಲೂ ಶಾಂತಿ ಇಲ್ಲಂತೆ, ಸತ್ತಾಗ್ಲೂ ಶಾಂತಿ ಇಲ್ಲ.
ಇದ್ದಾಗ್ಲೂ ಶಾಂತಿ.
ಚಿಕ್ಕ ಮಗು, ಚಿಕ್ಕ ಮಗಳ ನೋಡಿ ಸತ್ತೋದೆ.
ಚಿಕ್ಕ ಮಗಳು ಯಾರು ಎಲ್ಲಿದ್ದಾರೆ ಅಮ್ಮ ಕೇಳಿ.
ನನ್ನ ಎಷ್ಟನೇ ಲೋಕ ಉಂಡವ ಮಕ್ಕ, ನಿನ್ ಜೊತೆನೇ ಇದ್ದಾರಂತೆ.
ನಿನ್ ಜೊತೆನೆ ಅಂದ್ರೆ ನಿಮ್ ಜೊತೆನಾ?
మీ ఇంట్లోనే అక్క పక్క పరాడతా నీ జొతలో ఉండ.
ಓಕೆ, ನಿಮ್ಮ ಅಕ್ಕ ಪಕ್ಕ, ನಿಮ್ಮ ಅಕ್ಕ ಪಕ್ಕನೇ
ನನ್ ಜೊತೆನೇ ಇದ್ದಾರಂತೆ.
ಆತ್ಮಲೋಕಕ್ಕೆ ಹೋಗಿಲ್ವಾ ಹಂಗಂದ್ರೆ?
నమ్మక్క నేను మాది నన్ను కొట్టేసి పడి చచ్చిపోతుంది.
ಏನ್ ಹೇಳ್ತಾ ಇದಾರೆ?
ಫೋನ್ ಅಡ್ವಾನ್ಸ್ ಕೇಳಿದ್ರಂತೆ, ಖಾಲಿ ಮಾಡಿ. 12:30ಗೆ ನನ್ನ ಬಕೆಟ್ ಅದೆಲ್ಲ ತಗೊಂಡು ಹೊಡೆದು ಬೀಗ ಹಾಕೊಂಡು ಚರ್ಚಿಗೆ ಹೊಂಟೋದ್ಲು. ನಾನ್ ಸತ್ತೋದೆ.
ಓಕೆ, ಅವ್ರ ಆ ಓನರ್ ಹೊಡೆದಿದಾರಾ ಮನೇಲಿ ಇರೋ ಓನರ್?
ಹಾ ಹಾ ಹಾ, ಅಡ್ವಾನ್ಸ್ ಕೇಳಿದ್ದಕ್ಕೆ ಈಗ ಹೊಡೆದಿದ್ದಾರೆ ನನ್ನ.
ಅಡ್ವಾನ್ಸ್ ಕೇಳಿದ್ದಕ್ಕೆ ಅವರು ಬಚ್ಚಿಟ್ಕೊಂಡಿರೋ, ಮನಸ್ಸಲ್ಲಿ ಇಟ್ಕೊಂಡಿರೋ ಆಳವಾದ ದುಃಖವನ್ನ ಹೊರಗಡೆ ಹಾಕಕ್ ಹೇಳಿ.
ತುಂಬಾ ಆಗ್ಬೇಕಮ್ಮ, ನನ್ನ ಮಕ್ಕಳೆಲ್ಲ ಬಿಟ್ಟು ಹೊಂಟೋದೆ.
ಮೊಮ್ಮಕ್ಕಳನ್ನ ಎಲ್ಲ ಬಿಟ್ಟು ಹೊಂಟೋದೆ ಅಂತ ಹೇಳ್ತಾ ಇದಾರೆ. ಓಕೆ,
ನನ್ನ ಮೊಮ್ಮಗಳು ಮಗಳು ನೋಡ್ಬೇಕಾಗ್ತೈತಿ. ಅವ್ಳಿಗೆ ಮದ್ವೆ ಆಗಿಲ್ಲ, ಕೊಡಕಾಯ್ತು ನಮ್ಮ.
ಅವ್ರಿಗೆ ಕರ್ಮ ಬಂದು ತಟ್ಟುತ್ತೆ. ನಿಮ್ಮನ್ನ ಯಾರು ಹೊಡೆದಿದಾರಲ್ಲ ಅವ್ರಿಗೆ ಕರ್ಮ ಬರುತ್ತೆ. ನಿಮಗೆ ಅವ್ರು ಮುಕ್ತಿ ಕೊಟ್ಟಿದ್ದಾರೆ. ಓಕೆ, ಹೊಡೆಯುವಾಗ ನೋವಾಯ್ತಮ್ಮ ನಿಮಗೆ?
ಹೊಡೆದು ಜ್ಞಾನ ಇಲ್ಲದೆ ಬಿದ್ದೋಗ್ಬಿಟ್ರೆ ಯಾರು ಇರ್ಲಿಲ್ಲ ವಚಾರದಲ್ಲಿ.
ವಟಾರದಲ್ಲಿ ಯಾರು ಇರ್ಲಿಲ್ಲ. ಓಕೆ, ಹೊಡೆದಿದ್ದಾರೆ ನಿಮ್ಗೆ ನೋಡಿ, ಒಳ್ಳೇದು ಸಾವು ಕೊಟ್ಟಿದ್ದಾರೆ ಅವರು ನಿಮ್ಗೆ. ಇನ್ನು 2 ವರ್ಷ ಇದ್ದು ಭೂಮಿ ಮೇಲಿದ್ದು ಅನುಭವಿಸ್ಬೇಕಾಗಿರೋ ಎಲ್ಲಾನು ಅದರಿಂದ ಎಲ್ಲದ್ರಿಂದ ಮುಕ್ತಿ ಕೊಡ್ಸಿದ್ದಾರೆ. ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಲ್ವಾ? ಆಸೆ ನಿಮ್ದು, ನಿಮ್ಮ ಆಸೆನ ಪೂರೈಸ್ಬೇಕು ಅಂದ್ರೆ
ನನ್ ಮಗಳ ಜೊತೆ ಇರ್ಬೇಕು, ನಾನು ಅಷ್ಟೇ ಬಿಡ್ಬೇಕು.
ಹೋಗ್ಬೇಕಲ್ವಾ? ನಿಮ್ ಮಗಳನ್ನ ಬಿಟ್ಟು ನೀವು ಹೋಗ್ಬೇಕಾಗತ್ತೆ. ಯಾಕಂದ್ರೆ ವಾಪಸ್ ತಿರ್ಗಾ ನೀವು ಮೊಮ್ಮಗಳ ಹೊಟ್ಟೆಲಿ ಹುಟ್ಟು ಬೇರ್ಬೇಕಲ್ವಾ ನೀವು? ಓಕೆ, ಆ ಟೈಮಲ್ಲಿ ನಿಮ್ಗೆ ಏನಾದ್ರೂ ಹಸಿವಾಗುತ್ತಾ ಅವ್ರು ಹೊಡೆದು ಸಾಯಿಸೋ ಟೈಮಲ್ಲಿ?
ಏನು?
ಸರಿ, ನಿಮ್ಮ ಮೊಮ್ಮಗಳಿಗೆ ಗತಿ ಏನಾಗ್ಬೇಕು ಅವಾಗ? ನಿಮ್ಮ ಮೊಮ್ಮಗಳು ಪರದೇಶಿ ಆಗ್ಬಿಡ್ತಾಳಲ್ಲ? ನಿಮ್ಮ ಮೊಮ್ಮಗಳು ಪರದೇಶಿ ಆಗ್ಬಿಡ್ತಾಳೆ. ಅವಳು ಮದ್ವೆ ಮಾಡ್ದೇನೆ, ಅವಳ್ದು ಚೆನ್ನಾಗಿ ನೋಡ್ಕೊಳ್ದೇನೆ ನಿಮ್ಮ ಮಗಳನ್ನ ನೀವು ಕರ್ಕೊಂಡು ಹೋಗ್ಬಿಟ್ರೆ ಅವಳಿಗೆ ಯಾರ್ ಗತಿ? ನಿಮ್ಗೆ ಅಳಿಯನ್ ಮೇಲೂ ನಿಮ್ಗೆ ಭರವಸೆ ಇಲ್ಲ. ಅಳಿಯ ಅಂದ್ರೆ ನಿಮ್ಗೆ ಇಷ್ಟ ಇಲ್ಲ.
ಇದ್ದು ಮಾತಾಡೋದು.
ಓಕೆ, ನಿಮ್ಮ ಮಗಳು ಯಾಕಂದ್ರೆ ಅವ್ರ ಶರೀರದಲ್ಲಿ ನೀವು ಇದ್ದೀರಾ, ಆಗ ಎಲ್ಲ ಒಳ್ಳೇದಾಗುತ್ತೆ. ನೀವೇನ್ ಮಾಡಿ ಹೋಗ್ಬೇಕು. ನೀವು ಮೇಲ್ ಹೋಗಿ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೇಕು ನಿಮ್ಮ ಮೊಮ್ಮಗಳಿಗೋಸ್ಕರ, ಆಮೇಲೆ ನಿಮ್ಮ ಮಗಳಿಗೋಸ್ಕರ. ನಿಮ್ಮ ಅಳಿಯನ್ಗೋಸ್ಕರ ನೀವು ಮಾಡೋದಿಲ್ಲ ನನಗ್ ಗೊತ್ತು, ಆದ್ರೆ ನಿಮ್ಮ ಮಗಳು ನಿಮ್ಮ ಮೊಮ್ಮಗಳಿಗೋಸ್ಕರನಾದ್ರೂ ನೀವು ಪ್ರಾರ್ಥನೆ ಮಾಡ್ಬೇಕು. ಎಲ್ಲಿ ಹೋಗಿ ಮಾಡ್ಬೇಕು? ದೇವ್ರ ಹತ್ರ ಹೋಗಿ ಮಾಡ್ಬೇಕು.
ದೇವ್ರ ಹತ್ರ.
ಹಾ, ಯಾಕಂದ್ರೆ ದೇವ್ರು ವೇಟ್ ಮಾಡ್ತಾ ಇದಾರೆ, ನಿಮ್ಮ ವೇಟ್ ಮಾಡ್ತಾ ಇದಾರೆ ನಿಮ್ಮನ್ನ. ನೀವು ಯಾವಾಗ ಹೋಗ್ತೀರಾ? ಯಾಕಂದ್ರೆ ದೇವ್ರು ಮನುಷ್ಯರು ಇವಾಗ ನಿಮ್ಮಮ್ಮ ಆಮೇಲೆ ನಿಮ್ಮ ಮೊಮ್ಮಗಳು ಕನೆಕ್ಟ್ ಮಾಡಿದ್ರೆ ಅಷ್ಟೊಂದು ಕನೆಕ್ಟ್ ಆಗಲ್ಲ. ಇವಾಗ ನೀವು ದೇವ್ರ ಜೊತೆ ಕನೆಕ್ಟ್ ಆದ್ರೆ ಬೇಗ ಕನೆಕ್ಟ್ ಆಗ್ತಾರೆ ಅಲ್ವಾ? ಯಾಕಂದ್ರೆ ನೀವು ಇವಾಗ ದೇವ್ರ ರೂಪದಲ್ಲಿ ಇದ್ದೀರಾ. ನೀವು ಹೋಗಿ ಕೇಳಿರೋ ಒಂದು ಪ್ರಾರ್ಥನೆ, ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಅದು ಬೇಗ ಸಕ್ಸಸ್ ಆಗುತ್ತೆ. ಅದಕ್ಕೆ ಇವಾಗ ನೀವೇನ್ ಮಾಡ್ಬೇಕು, ದೇವ್ರ ಹತ್ರ ಹೋಗಿ ನಿಮ್ಮ ಮೊಮ್ಮಗಳಿಗೆ ಆಮೇಲೆ ನಿಮ್ಮ ಮಗಳಿಗೆ ಒಳ್ಳೇದಾಗ್ಲಿ ಅಂತ ಒಂದು ಪ್ರಾರ್ಥನೆ ಮಾಡ್ಕೋಬೇಕು. ಮೇಲ್ ಹೋಗ್ಬೇಕು ನೀವು, ಅವ್ರಿಗೆ ಆಶೀರ್ವಾದ ಮಾಡ್ಬೇಕು, ಬ್ಲೆಸ್ಸಿಂಗ್ಸ್ ಎಲ್ಲ ಕಳ್ಸ್ಬೇಕು.
ಆಗ್ತಾ ಇಲ್ಲಮ್ಮ.
ಇಲ್ಲ ಇಲ್ಲ ಇಲ್ಲ, ಆಗುತ್ತೆ, ಯಾಕಾಗಲ್ಲ, ಹೋಗ್ಲೇಬೇಕು ನೀವು. ಓಕೆ, ಪರಮೇಶ್ವರನ ಹತ್ರ ನೀವು ಹೋಗ್ಬೇಕು, ಸ್ವರ್ಗದೂತರ ಹತ್ರ ನೀವು ಪ್ರಾರ್ಥನೆ ಮಾಡ್ಬೇಕು. ಯಾರಿಗೋಸ್ಕರ? ಮೊಮ್ಮಗಳು ಆಮೇಲೆ ಮಗಳಿಗೋಸ್ಕರ. ಮೊಮ್ಮಗನೂ ಇದ್ದಾನಾ? ಓಕೆ, ಮೊಮ್ಮಗನೂ ಚೆನ್ನಾಗಿರ್ತಾನೆ.
ಇಲ್ಲ.
ಕಲಿಬೇಕು ನಾವು, ಕ್ಷಮಿಸೋದನ್ನ ಕಲಿಬೇಕು. ಯಾರು ಕ್ಷಮಿಸೋದ್ ಕಲಿತಾರೆ ಅವರೇ ದೊಡ್ಡವರಮ್ಮ. ಮೊಮ್ಮಗಳು, ನಿಮ್ ಮಗ, ನಿಮ್ಮ ಮೊಮ್ಮಗ, ಮೊಮ್ಮಗಳು, ಆಮೇಲೆ ನಿಮ್ ಮಗಳು, ಇವರೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ನೀವು ಹೋಗ್ಲೇಬೇಕಲ್ವಾ? ಇಲ್ಲ, ನೀವು ಮೇಲೆ ಹೋಗಿ ಮೇಲಿಂದಾನೇ ಇವ್ರಿಗೆ ಬ್ಲೆಸ್ಸಿಂಗ್ಸ್ ಕಳಿಸ್ಬೇಕು, ಆಶೀರ್ವಾದ ಕಳಿಸ್ಬೇಕು. ಆ ಒಂದು ಪಾಸಿಟಿವ್ ಎನರ್ಜಿನ ನೀವು ಸೆಂಡ್ ಮಾಡ್ದಾಗೆ ಅಲ್ವಾ ಇವರ ಮನೆಗೆ, ಆಮೇಲೆ ಆ ಮನೆಯಲ್ಲಿರೋ ಪರಿವಾರದ ಎಲ್ಲ ಪರಿವಾರಕ್ಕೆ ಒಳ್ಳೇದಾಗೋದು. ಹಾ, ಮತ್ತೆ ನೀವು ಹೊರಟೋಗಿ.
ನೀವು ಹೊರಟೋಗ್ಬೇಕು. ಕಳಿಸ್ಕೊಡ್ತೀನಿ. ನಿಮ್ಮ ಮಗಳಿಗೆ ಹೇಳಿ, ಏನಾದ್ರು ಹೇಳ್ಬೇಕಾ ನಿಮ್ಮ ಮಗಳಿಗೆ?
ಹುಷಾರ್ ಮಾಡ್ತಾರಲ್ಲ. నువ్వు కూడా బాగుంటావు. నేను అంటుంటా, నేను పోతానమ్మా, వస్తా సర్లా, పోతానమ్మా, పోతాను, పోతా, ఇంకా రానమ్మా.
ಓಕೆ.
నీకు మంచి చేస్తాను సర్లా, నీకు మంచి చేస్తానమ్మా.
ಇಲ್ಲ ಅಮ್ಮ, ಹೋಗ್ಬೇಕು ನೋಡಿ, ಹಠ ಮಾಡಬಾರ್ದು, ಚಿಕ್ಕ ಮಕ್ಳ ತರ ಮಾಡಬಾರ್ದು ಅಲ್ವಾ? ನೋಡಿ, ನೀವು ಹೋಗ್ತಿದ್ರೆ, ನೀವು ಹೋದ್ರೇನೆ ಅವ್ರಿಗೆ ಮನೆಗೆ ಎಲ್ಲ ಒಳ್ಳೇದಾಗುತ್ತೆ.
వస్తాను.
ಅದು ವಿಚಾರ ಮಾಡಿ ಆದ್ರೂ ನೀವು ಹೋಗ್ಬೇಕು. ನೋಡಿ, ನಮಗೋಸ್ಕರ ಜೀವನ ಮಾಡಬಾರ್ದು, ಬೇರೆಯವ್ರಿಗೋಸ್ಕರ ಜೀವನ ಮಾಡ್ಬೇಕು. ಇವಾಗ ನಿಮ್ಗೆ ಬೇರೆ ನಿಮ್ಮ ಮೊಮ್ಮಗಳು, ನಿಮ್ಮ ಮೊಮ್ಮಗ, ಅವ್ರಿಗೋಸ್ಕರ ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಲ್ವಾ? ಒಂದ್ ಯುದ್ಧ ಮಾಡೋದ್ ಬಂದ್ರು ಕೂಡ ಯುದ್ಧ ಕೂಡ ಮಾಡ್ಬೇಕು ನಾವು ನಮ್ಮ ಮನೆ ಪರಿವಾರದವ್ರಿಗೋಸ್ಕರ.
ಹಾ. ಹಾ.
ನೀವು ಯಾರ ಮೇಲೆ ಯಾರನ್ನ ಇಷ್ಟಪಡ್ತೀರಾ ಅವ್ರಿಗೋಸ್ಕರ ನೀವು ಏನೇ ಕಷ್ಟ ಬಂದ್ರು ಅದನ್ನ ಮಾಡ್ಬೇಕು. ನಿಮ್ಗೆ ಈ ಭೂಮಿ ಬಿಟ್ಟು ಹೋಗೋಕೆ ಆಗ್ತಾ ಇಲ್ಲ ಮೇಲೆ ಅಂದ್ರೂ ಕೂಡ ಹೋಗ್ಲೇಬೇಕು. ಯಾರಿಗೋಸ್ಕರ? ನಿಮ್ಮ ಮನೆ ಪರಿವಾರದವ್ರಿಗೋಸ್ಕರ.
ಮಗಳು.
ಮಗಳು, ಮೊಮ್ಮಗಳು, ಮೊಮ್ಮಗ ಅವ್ರು ಚೆನ್ನಾಗಿರ್ಬೇಕಲ್ವಾ?
పోతాను.
ಒಂದ್ಸತಿ ಲಾಸ್ಟ್ ಅಲ್ಲಿ ಕೊನೆಯದಾಗಿ ನಿಮ್ಮ ಮಗಳನ್ನ ಅಪ್ಕೊಳ್ಳಿ.
ಹಾ. అమ్మా, వస్తాను. పోతా సర్లా, పోతా, వస్తాను.
ಹೋಗ್ತಾ ಇರಿ. ನಾನು 3 ಅನ್ನೋವರೆಗೂ ನೀವು ಹೋಗಿರ್ಬೇಕು. ಕಾಣಿಸ್ತಾ ಇದಾರಾ?
ಇಲ್ಲ, ಹೋಗ್ತಾ ಇದ್ದಾರೆ ಮೇಲೆ.
ಮೇಲೆ ಹೋಗ್ತಾ ಇದ್ದಾರೆ. ಓಕೆ, ಇವಾಗ ಕಾಣಿಸ್ತಾ ಇದಾರಾ?
ಹ್ಮ್. ಇಲ್ಲ, ಇಲ್ಲ, ಕಾಣಿಸ್ತಾ ಇಲ್ಲ.